60 ಕೋಟಿ 70 ಕೋಟಿ ಹಾಕೊಂಡಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ. ಹೆಂಗ್ ಪಾಸ್ ಮಾಡ್ತೀರಾ?
ಅದೇ
ಸರ್ಕಾರದ ತೆರಿಗೆ ಹಣ ಕಾಂಗ್ರೆಸ್ ಲೂಟಿ ಮಾಡ್ತಾ ಇದ್ದಾರೆ.
ಈಗ ಮೈಕ್.
ಕಳ್ಳರ ಕಳ್ಳರು, ಕಾಂಗ್ರೆಸ್ ಕಳ್ಳರು ಅಂತ ಹೇಳ್ರಪ್ಪ.
ಅಲ್ಲ,
ಲೂಟಿ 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 ದುಡ್ಡಿಲ್ಲ ಅಂತೀರಾ? ಲೂಟಿ ಲೂಟಿ.
ಮಾನ್ಯ ಪ್ರತಿಪಕ್ಷ ನಾಯಕರು, ಮುಖ್ಯಮಂತ್ರಿಗಳು, ಇನ್ನಿತರ ಸಚಿವರು ನಾವೆಲ್ಲ ಕೂಡ ಚರ್ಚೆ ಮಾಡಿದ್ದೇವೆ. ಇವತ್ತು ಬಹಳಷ್ಟು ಸದಸ್ಯರು ಇವತ್ತು ಶೂನ್ಯ ವೇಳೆ ಚರ್ಚೆ ಮಾಡಲಿಕ್ಕಿತ್ತು, ಬಜೆಟ್ನಲ್ಲಿ ಚರ್ಚೆ ಮಾಡಲಿಕ್ಕಿದೆ, KPSC ಉತ್ತರ ಬರಲಿಕ್ಕಿದೆ, ರಾಜ್ಯಪಾಲ ವಂದನಾ ನಿರ್ಣಯಕ್ಕೆ ಸಂಬಂಧಪಟ್ಟ ಕೂಡ ಇವತ್ತು ಉತ್ತರ ಬರಲಿಕ್ಕಿದೆ. ಅದಲ್ಲದೆ ಇನ್ನು 2 ದಿವಸ ಬರೀ ನೂತನ ಶಾಸಕರಿಗೆ ಅಂತ ಅವಕಾಶ ಮಾಡಿಕೊಡುವಂತೆಲ್ಲ ಯೋಚನೆ ಇತ್ತು. ಈ ಒಂದು ಕಾರಣದಿಂದಾಗಿ ಇವತ್ತು ಡೆಡ್ಲಾಕ್ ಆಗಿರುವುದು ಸರಿಯಲ್ಲ. ಆದ ಕಾರಣ ದೊಡ್ಡ ಮಟ್ಟದ ಆ ಒಂದು ಆಲೋಚನೆ ಮಾಡಿಕೊಂಡು ಈ ಒಂದು ವಿಷಯಕ್ಕೆ ಬೇಕಾಗಿ ತಾವು ಇವತ್ತು ಧರಣಿ ಕೂತ್ಕೊಳ್ಳದೆ ಅದನ್ನು ಹೊರಗಡೆ ಸರ್ಕಾರ ಜೊತೆ ಕೂತ್ಕೊಂಡು ಹೊರಗಡೆ ಅದನ್ನು ತಾವು ಪ್ರತಿಪಕ್ಷ ನಾಯಕರು, ಮುಖ್ಯಮಂತ್ರಿಗಳು, ಇನ್ನಿತರ ಮಂತ್ರಿಗಳು ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆ ತಮ್ಮ ಒಂದು ಪರಿಹಾರ ಕಾಣಬೇಕು. ಮತ್ತು ತಾವೆಲ್ಲ ಈಗ ತಮ್ಮ ತಮ್ಮ ಆಸನಕ್ಕೆ ಹೋಗಿ ಬಹುಶಃ ನಮ್ಮ ಗಮನ ಸೆಳೆಯುವ ಸೂಚನೆ ಬಹಳಷ್ಟು ಯಾರು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಯಾರು ಸದಸ್ಯರು ಕೊಟ್ಟಿದ್ದಾರೆ.
ಅಲ್ಲ ಅಧ್ಯಕ್ಷರೇ, ನಮ್ಗೆ ಸದನ ನಡಿಬೇಕು, ಸದನ ನಡಿಬೇಕು. ಅದರಲ್ಲೂ ಬಡ್ಜೆಟ್ ಸದನ, ನಾವು ಬಡ್ಜೆಟ್ ಅನ್ನ ವಿರೋಧ ಪಕ್ಷನೂ ಸಹಮತ ಮಾಡಿ ಬಡ್ಜೆಟ್ ಅನ್ನ ಅಪ್ರೂವ್ ಮಾಡಿಕೊಡ್ಬೇಕು. ಇವೆಲ್ಲನೂ ಕೂಡ ನಮ್ಮ ಗಮನದಲ್ಲಿದೆ. ಆ ದೃಷ್ಟಿಯಿಂದನೇ ನಾವು ಸರ್ಕಾರ ನಾವು ಏನೇನ್ ಬೇಕೋ ಅದಕ್ಕೆ ಬೆಂಡಾದ್ರಿ. ನಾವು ದಯವಿಟ್ಟು ಅವ್ರನ್ನ ಯಾರ್ಯಾರನ್ನ ಅಧ್ಯಕ್ಷರು ಮಾಡಿದ್ದೀರಾ ಅವ್ರನ್ನ ಉಪಾಧ್ಯಕ್ಷರು ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಎರಡೆರಡು ಪ್ಯಾರಲಲ್ ಆಗಿ ಸಮಾಜಕ್ಕೆ ಒಂದು ರೀತಿ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಒಬ್ಬ MLA elect ಆಗಿರೋ MLAಗಳಿಗೆ ಅಗೌರವ ಮಾಡಬೇಡಿ. ಸರ್ಕಾರದ ದುಡ್ಡೇನಿದೆ, ಅಲ್ಲಲ್ಲ ಸರ್ಕಾರದ ದುಡ್ಡು ಇದು, ಟ್ಯಾಕ್ಸ್ ಪೇಯರ್ಸ್ ಹಣ.
ಅದೇ ನೋಡಿ, ಅದೇ ಈಗ ನಿಮ್ಮ ವಿಚಾರಣೆಯಲ್ಲಿ ಸರ್ಕಾರಕ್ಕೆ ತಾವು ತಿಳಿಸಿದ್ದೀರಿ, ಅವ್ರಿಗೆ ಅದನ್ನು ತೀರ್ಮಾನ ಮತ್ತೆ ತೆಕ್ಕೊಳ್ತಾರೆ.
ಟ್ಯಾಕ್ಸ್ ಪೇಯರ್ಸ್ ಹಣನ ನೀವು ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ರೆ ಅದ್ರದ್ದು ಏನ್ ಅರ್ಥ ಆಗ್ತೈತೆ?
ಇವತ್ತೇ ಆಗ್ಬೇಕು, ಈಗಲೇ ಆಗ್ಬೇಕಂತ ಹೇಳಿದ್ರೆ ಆಗ್ತದಾ?
ಅಷ್ಟೆಲ್ಲ ಮಾಡಿ ಅದೆಲ್ಲ ಮಾಡಿ ಅದೆಲ್ಲ ಆದ್ಮೇಲೂ ಕೂಡ ನೀವು ಎಲ್ಲ ಬಿಲ್ಲು, ಇವಾಗ ನಾವು ಸದನದಲ್ಲಿ ಬಿಲ್ ಪಾಸ್ ಮಾಡ್ಕೊಡ್ಬೇಕು, ಫೈನಾನ್ಸ್ ಬಿಲ್ಲು, ಅದರಲ್ಲಿ ಇವರು ದುಡ್ಡನ್ನ ಹಾಕೊಂಡಿದ್ದಾರೆ, 60 ಕೋಟಿ 70 ಕೋಟಿ ಹಾಕೊಂಡಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ.
ಈಗ ನಮ್ಗೆ ಸದನ ನಡೆಸ್ಬೇಕಲ್ಲ. ಹೌದು,
ಹೆಂಗ್ ಪಾಸ್ ಮಾಡ್ತೀರಾ?
ಅದು ಬಜೆಟ್ ಚರ್ಚೆ ಮಾಡ್ಬೋದಲ್ಲ, ವಿಚಾರ ಕೂಡ ಬಜೆಟ್ನ ಚರ್ಚೆ ಮಾಡ್ಬೋದಲ್ಲ.
ಅಲ್ಲಲ್ಲ ಚರ್ಚೆ ಅಲ್ಲಲ್ಲ ಈಗ ಅದರಿಂದ ನೋಡಿ, ಇಲ್ಲಿ ಸರ್ಕಾರದ ಹಣ ದುರುಪಯೋಗ ಆಗ್ಬಾರ್ದು.
ಈ ಒಂದು ಕಾರಣದಿಂದಾಗಿ ಎಲ್ಲ ಈ ಶಾಸಕರ ಕಾಲಿಂಗ್ ಅಟೆನ್ಷನ್, ಪ್ರಶ್ನೋತ್ತರ, ಶೂನ್ಯ ವೇಳೆ, ನೂತನ ಸದಸ್ಯರ ಚರ್ಚೆಗಳು ಎಲ್ಲ ಕೂಡ ಬಾಕಿ ಆಗ್ತದೆ ಇದು ಒಂದು ವಿಚಾರದಿಂದಾಗಿ.
ಸರ್ಕಾರದ ಹಣ ಈಗ
ನಿಮ್ಗೆ ಈಗ ಇಡೀ ರಾಜ್ಯದ ಜನಸಾಮಾನ್ಯರ ಬಗ್ಗೆ ಚರ್ಚೆ ಮಾಡೋದು ಮುಖ್ಯವೋ ಅಥವಾ ಇದು ಮುಖ್ಯವೋ ಅಂತ ತಾವು ಆಲೋಚನೆ ಮಾಡಬೇಕು ಅಲ್ವಾ?
ಅಲ್ಲಲ್ಲ ನಾವು ನೋಡಿ ಆಶ್ರಯ
ಇಡೀ ಜನಸಾಮಾನ್ಯ ಸಮಸ್ಯೆ ಮುಖ್ಯ ಅಲ್ವಾ? ಅದರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ಇದು ಯಾವಾಗಲೂ ಮಾಡ್ಬೋದಲ್ಲ.
ಸರ್ ಅಧ್ಯಕ್ಷರೇ, ನೀವು ಆಶ್ರಯ ಸಮಿತಿನೂ ರದ್ದು ಮಾಡ್ಬಿಡಿ, ಲ್ಯಾಂಡ್ಗೆ ಎಲ್ಲ ರದ್ದು ಮಾಡ್ಬಿಡಿ, ಎಲ್ಲ ಮಾಡ್ಬಿಡಿ.
ಆಗ ನೀವು ಹೇಳಲ್ಲ, ನೀವು ಮತ್ತೆ ನಮ್ಗೇನಿದೆ, ನೀವು ಸರಿಯಾದ ನಮ್ದೇನು ಸಮಸ್ಯೆ ಇಲ್ಲ.
ಇನ್ಯಾಕೆ ಅದನ್ನ ಯಾಕೆ ಇಟ್ಕೊಂಡಿದ್ದೀರಾ? ಏನ್ ಬೇಕೋ ರದ್ದು ಮಾಡ್ಬಿಡಿ.
ನನಗೆ ಬಜೆಟ್ ಸದನ ಮುಂದುವರಿಸ್ಕೋಬೇಕು ಕೆಲಸ.
ನಾವು ಬಂದು ಅಸೆಂಬ್ಲಿಗೆ ತಿಂಡಿ ಕಾಫಿ ಕೊಡಿಸ್ತೀರಾ?
ಇದು ಏನ್ ಮಾಡುದು ನಾವು?
ಸರ್ಕಾರದ ತೆರಿಗೆ ಹಣ ಕಾಂಗ್ರೆಸ್ ಲೂಟಿ ಮಾಡ್ತಾ ಇದ್ದಾರೆ, ದ್ರೋಹ ಬಗಿತಾ ಇದ್ದಾರೆ, ಕಳ್ತನ ಮಾಡ್ತಾ ಇದ್ದಾರೆ, ಕಳ್ಳರ
ಈಗ ಎಲ್ಲ ಮೈಕ್ ಫೋನ್ ಹಾಕಿ. ಗಮನ ಸೆಳೆಯುವ ಸೂಚನೆ.
ದಯಮಾಡಿ ಶಾಸಕರ ಅಧಿಕಾರನ
ರೀತಿ, ಕಳ್ಳರು, ದರೋಡೆ, ದರೋಡೆ,
C K Ramamurthy,
ಮೊಟಕುಗೊಳಿಸಬೇಡಿ.
ಇದೊಂದು ದರೋಡೆ ಇದು.
ದಯಮಾಡಿ ತಾವು ನೆರವಿಗೆ
ಈ ದರೋಡೆ ಮಾಡಿ
C K
ಬರಬೇಕು ಸನ್ಮಾನ್ಯ
ಸರ್ಕಾರದ
Ramamurthy.
ಅಧ್ಯಕ್ಷರು.
ಖಜಾನೆ ದುಡ್ಡನ್ನ
ಇವತ್ತು ಶಾಸಕರ
Sunil,
ಕಾಂಗ್ರೆಸ್
ಅಧಿಕಾರನ
ಕರಾವಳಿ ಬಗ್ಗೆ ಚರ್ಚೆ
ಕಾರ್ಯಕರ್ತರಿಗೆ ಕೊಡ್ತಾ ಇದ್ದೀರಾ.
ಮೊಟಕುಗೊಳಿಸಲಿಕ್ಕೆ
ಮಾಡುದಿಲ್ವಾ?
ಈ ದರೋಡೆ
ಸರ್ಕಾರಕ್ಕೆ ಬಿಡಬೇಡಿ.
ಈಗ ಕರಾವಳಿ ಬಗ್ಗೆ ಸಮಸ್ಯೆ ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್.
ತಡಿಬೇಕು, ಈ ದರೋಡೆ ಆಗ್ಬಾರ್ದು, ಸರ್ಕಾರದ ಹಣ ಡೆವಲಪ್ಮೆಂಟ್ಗೆ ಹೋಗ್ಬೇಕು, ಅಭಿವೃದ್ಧಿಗೆ ಆಗ್ಬೇಕು.
ಈಗ ಕರಾವಳಿಗೆ ಏನಾಗ್ಲಿಲ್ಲ, ಆಗ್ಬೇಕಂತ ಹೇಳಿಕೊಂಡು ಈಗ ಇಲ್ಲಿ ಬಂದು ಕೂತ್ಕೊಂಡ್ರೆ ನಾವೇನ್ ಮಾಡೋದು ಈಗ?
ಇವತ್ತು ನೀವು ಇದ್ಕೊಂಡು ಸರ್ಕಾರನ ದಯಮಾಡಿ ಸರ್ಕಾರ
C K Ramamurthy, V Sunil Kumar,
ಇಲ್ಲ
ಸರ್ಕಾರನ
ನೋಡಿ,
S R Vishwanath,
ಎಚ್ಚರಿಸಿ ತಾವು ಇವತ್ತು
ನೀವು ಈ ತರ ಸದನ ನಡ್ಸ್ಕೊಂಡು ಹೋದ್ರೆ
A Manju,
ಇವತ್ತು ಈ ಒಂದು
ಏನ್ ಬೆಲೆ ಬರ್ತದೆ ಸದನಕ್ಕೆ?
V Ravikumar,
ಅಧ್ಯಕ್ಷರೇ,
Munirathna, Anand, Arvind Chandrakant Bellad, cement Manju,
ಸದನನ
ಈಗ ಅಧ್ಯಕ್ಷರೇ, ಶಾಸಕರ ಅಧಿಕಾರನ ಮೊಟಕು ಮಾಡಕ್ ಬಿಡಬೇಡಿ, ತಾವು ನೆರವಿಗೆ ಬರಬೇಕು ಅಧ್ಯಕ್ಷರೇ.
J Srinivas, J Srinivas, Samruddhi V Manjunath,
ಇವತ್ತು ಶಾಸಕರ ಅಧಿಕಾರನ ಮೊಟಕು ಮಾಡಿ ಇದನ್ನ ರಾಜಕೀಯವಾಗಿ ಬಳಸ್ಕೊಂತ ಇರ್ತಕ್ಕಂಥದ್ದು ತಪ್ಪು, ಸರಿಯಾದ ನಿರ್ಧಾರ ಅಲ್ಲ.
Katakathonda Vittal Dhondiba, ಮಾನ್ಯ ಸಚಿವರು
ಆದ್ರಿಂದ ಇದನ್ನ ತಾವು ನೆರವಿಗೆ ಬಂದು ಶಾಸಕರಿಗೆ ಗೌರವ ಉಳಿಸ್ತಕ್ಕಂಥ ಕೆಲಸ ಸಭಾಧ್ಯಕ್ಷರು
ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು
ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಸರ್ಕಾರದ ಹಣ ಜನಗಳಿಗೆ ಸೇರ್ಬೇಕು, ಕಾಂಗ್ರೆಸ್ಗೆ ಜೋಬಿಗೆ ಹೋಗ್ಬಾರ್ದು.
ನಮ್ಮ ಕುಡಿಯುವ ನೀರಿನ ಬಗ್ಗೆ ಮಾತನಾಡಬೇಕಾಗಿದೆ. ಅದು ಭೀಮಾ ನದಿಯ ಬಗ್ಗೆ.
ಕಾಂಗ್ರೆಸ್ಸಿನ ಜೋಬಿಗೆ ಹೋಗ್ತೈತೆ, ಅದಕ್ಕೆ ವಿರೋಧ ನಾವು.
ಮಾನ್ಯ ಉಪಮುಖ್ಯಮಂತ್ರಿಗಳು
ಮಾನ್ಯ ಅಧ್ಯಕ್ಷರೇ,
ಗಮನ ಸೆಳೆಯುವ ಸೂಚನೆ.
ಕೊಡಪ್ಪ.
ಮಾನ್ಯ ಅಧ್ಯಕ್ಷರೇ,
ಸುರೇಶ್ ಗೌಡ ಏನೋ ಬರ್ದಿದ್ದಲ್ಲಪ್ಪ ಎಲ್ಲೋ, ಅಲ್ಲ ಅದು ಇದು ಬರ ಲಿಸ್ಟು ಭಾಷಣ ಒಂದು.
11 ವಿಠಲ್ ಧೋಂಡಿಬಾ ಅವರು. ವಿಠಲ್ ಧೋಂಡಿಬಾ,
ಮಾನ್ಯ ಅಧ್ಯಕ್ಷರೇ, ಗಮನ ಸೆಳೆದ
ಕೇಳಿದ್ದ ಮತ್ತೆ ಪರಿಶೀಲನೆ ಮಾಡ್ತೀನಿ. ಬಾ ಹೇಳು.
HD Revanna, clarification ಇದೆಯಾ?
ಇದು ಕರ್ನಾಟಕದ ಇತಿಹಾಸದಲ್ಲಿ ದೊಡ್ಡ ಹಗರಣ, ದೊಡ್ಡ ಹಗರಣ.
ಮಾನ್ಯ ಅಧ್ಯಕ್ಷರೇ, ನಾನು ಭೀಮಾ ನದಿಯ ಬಗ್ಗೆ
60 ಕೋಟಿ ಲೂಟಿ ಮಾಡಿರೋ ದೊಡ್ಡ
ಇವತ್ತು ಭೀಮಾ ನದಿ ಬತ್ತಿ
ಮೈಕ್
ಹಗರಣ.
ಹೋಗಿದೆ.
ಏನದಪ್ಪ, ಮೈಕ್ ಆನ್ ಮಾಡಿ.
ಈ ಹಗರಣದಿಂದ ರಾಜ್ಯದ ಬೊಕ್ಕಸಕ್ಕೆ ಯಾರು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ.
ಆನಿದೆ.
ಈಗ ಹಣದುಬ್ಬರ ಜಾಸ್ತಿ ಆಗಿದೆ,
ಸನ್ಮಾನ್ಯ ಅಧ್ಯಕ್ಷರೇ,
ಅವರ ಅಧಿಕಾರ
ಹಣದ ಉಬ್ಬರ ಜಾಸ್ತಿ ಆಗಿದೆ, ಬೆಲೆ ಏರಿಕೆ ಜಾಸ್ತಿ ಆಗಿದೆ.
ದಯಮಾಡಿ ಕುಡಿಯುವ ನೀರು
ನಮ್ಮ ಮೇಲೆಲ್ಲ ಹಾಲಿನ ಮೇಲೆ ತೆರಿಗೆ ಹಾಕಿದ್ರಿ, ಅದರಲ್ಲಿ ಹಾಲಲ್ಲಿ ಬಂದಿದ್ದ ದುಡ್ಡನ್ನ ತಗೊಂಡೋಗಿ ಕಾಂಗ್ರೆಸ್ ಕಾರ್ಯಕರ್ತರು ಕೊಡ್ತಾ ಇದ್ದೀರಾ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಕುಡಿಯುವ ನೀರು ನನ್ನ ಕ್ಷೇತ್ರದಲ್ಲಿ ಬಹಳ ಇದೆ.
ಪೆಟ್ರೋಲ್ ಮೇಲೆ ತೆರಿಗೆ ಹಾಕಿದ್ರಿ, ಪೆಟ್ರೋಲ್ ದುಡ್ಡು ತಗೊಂಡು ಅವ್ರು ಕೊಡ್ತಾ ಇದ್ದೀರಾ.
ಕುಡಿಯುವ ನೀರಿನ ಸಂಬಂಧ ನಾವು ಭೀಮಾ ನದಿಯನ್ನ ಈಗಾಗಲೇ ಬತ್ತಿ ಹೋಗಿದೆ.
ಸಂಬಳ ಅಲ್ಲ ಅದು, ಗೌರವಧನ ಅಂತ ಕೇಳಿದೆ, ಗೌರವ ಅಂತೆ.
ಅದಕ್ಕಾಗಿ ಇವತ್ತು ಭೀಮಾ ನದಿಯ ಬಗ್ಗೆ ಸಂಪೂರ್ಣ ಮಾತನಾಡಬೇಕಾಗಿದೆ.
ಲೂಟಿ ಹೊಡೆದಿದ್ದು ಗೌರವ.
ಆದ್ರೆ
ಇಡೀ ಕೆಲಸ ಮಾಡುವ ಅಂಗನವಾಡಿ
3,000.
ನೀವು ಅಂಗನವಾಡಿಯವರಿಗೆ 500 ರೂಪಾಯಿ
ಅಧ್ಯಕ್ಷರೇ,
ಕರ್ನಾಟಕ
ಜಾಸ್ತಿ ಮಾಡ್ತೀರಾ, ಅಲ್ಲಿ ಬಾಕಿ ಅದಕ್ಕೆ ಅಧ್ಯಕ್ಷಗಳು ಮಾಡಿ ಅವ್ರಿಗೆ 25,000 ಕೊಡ್ತೀರಾ.
ಬಿಜಾಪುರ ಜಿಲ್ಲೆ ನಾಗಠಾಣ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಹಿಂದುಳಿದ ವರ್ಗದ ಪ್ರದೇಶದ ಬೇಸಿಗೆ ಸೀಸನ್
ಉತ್ತರ ಕೊಡ್ತಾರೆ.
ದಯಮಾಡಿ ಅಲ್ಲಿ ಅಲಿತಾ ಇದ್ದಾರೆ ಆಶಾ ಕಾರ್ಯಕರ್ತರು, ಅಂಗನವಾಡಿಯವರು ಎಲ್ಲ ಸರ್ಕಾರಿ ಕೆಲಸ ಮಾಡ್ತಾರೆ, ಅವ್ರಿಗೆ ಕೊಡಕ್ಕೆ ನಿಮ್ಗೆ ದುಡ್ಡಿಲ್ಲ, ನಿಮಗೆ ನಾಚಿಕೆ ಆಗಲ್ವಾ?
ನೀರು ಬೇಕು ಬೇಕು ಅಂತ ಏನು ಕೇಳಿದ್ದಾರೆ. ಸುಮಾರು 15 TMC ನೀರನ್ನ ಆದೇಶ ಹೊರಡಿಸಿ ಅಂತ ಏನು ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಸೊ ಮಹಾರಾಷ್ಟ್ರ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅಂತ ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆ ನಾವು ಪಕ್ಕದ ರಾಜ್ಯದವ್ರ ಹತ್ರ ಚರ್ಚೆ ಮಾಡಿಬಿಟ್ಟು, ಪಕ್ಕದ ರಾಜ್ಯದವ್ರ ಹತ್ರ ನಾವು ಚರ್ಚೆ ಮಾಡಿಬಿಟ್ಟು ಕೂಡಲೇ ಒಂದು ಇದನ್ನ ರಿಕ್ವೆಸ್ಟ್ ಅಂತೂ ಮಾಡ್ತೀವಿ.
ನೀವು ಯಂಗ್ಸ್ಟರ್ಸ್ ಬಂದ್ರೆ ಶಕ್ತಿ ಬರ್ತದೆ ಕಣ್ರಲ್ಲ, ನೀವು ಬರ್ರ ಒಳಕ್ಕೆ ಬರಲ್ಲ.
ಯಾಕಂದ್ರೆ ಅವರು ನಮ್ಗೆ ನೀರನ್ನ ಬಿಡಬೇಕಾಗಿದೆ. ಅವ್ರ ಹತ್ರ ಚರ್ಚೆ ಮಾಡಿಬಿಟ್ಟು ನಿಮ್ಗೆ ಯಾವ ರೀತಿ ಸಹಾಯ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ಮಾಡ್ತೀವಿ.
HD Revanna,
guarantee ವಿರೋಧಿ bjp,
UP Banakar, ಸ್ವಲ್ಪ ಜೋರಾಗಿ ಮಾಡ್ತಾರೆ.
guarantee ವಿರೋಧಿ bjp.
ಸನ್ಮಾನ್ಯ ಸಭಾಧ್ಯಕ್ಷರೇ, ವಸತಿ ಯೋಜನೆ ವಿವಿಧ ಫಲಾನುಭವಿಗಳ 2021ನೇ ಸಾಲಿನಲ್ಲಿ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಸವ ವಸತಿ
ಮ್ಯಾಲಕ್ಕೆ ಹೋಗೋಣ.
guarantee ವಿರೋಧಿ bjp ಗೆ,
ಯೋಜನೆ, BR Ambedkar ವಸತಿ ಯೋಜನೆ ಅಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳು 85
guarantee ವಿರೋಧಿ bjp ಗೆ.
ಲೂಟಿ ಲೂಟಿ
ಮನೆಗಳು ಬ್ಲಾಕ್ ಆಗಿದ್ದು, ಅವುಗಳನ್ನು 1 ತಿಂಗಳ ಕಾಲ
ಲೂಟಿ ಲೂಟಿ
ದುಡ್ಡಿಲ್ಲ ಅಂತೀರಾ?
ಕೊಟ್ಟು ಅನ್ಬ್ಲಾಕ್ ಮಾಡುವ ಕುರಿತು
ಈ ತರ
ಲೂಟಿ ಲೂಟಿ
ಹಾಗೂ ನಿಗಮದಲ್ಲಿ ನಾಟ್ ಓಕೆಯಾದ ಪ್ರಕರಣಗಳು ಬಾಕಿ ಇದ್ದು ಅವುಗಳನ್ನು ಓಕೆ
ಲೂಟಿ ಲೂಟಿ.
ಕಾರ್ಯಕರ್ತರಿಗೆ ಕೊಡಕ್ಕೆ
ಮಾಡುವ ಕುರಿತು ಹಾಗೂ PMAY ಗ್ರಾಮೀಣ ಯೋಜನೆಯಲ್ಲಿ 2016-17ರಿಂದ 2019-20ರವರೆಗೆ ಕೆಲವು ಪ್ರಕರಣಗಳಲ್ಲಿ ಆನ್ಲೈನ್ ಪೇಮೆಂಟ್ ಆಗಿರುತ್ತದೆ ಎಂದು
ಕಳ್ಳರ ಕಳ್ಳರು, ಕಾಂಗ್ರೆಸ್ ಕಳ್ಳರು,
ಕೂತ್ಕೊಳ್ಳಿ,
ತೋರಿಸುತ್ತದೆ. ಆದರೆ ಫಲಾನುಭವಿ ಖಾತೆಗೆ ಹಣ ಜಮಾ ಆಗಿರುವುದಿಲ್ಲ
ಕೂತ್ಕೊಳ್ಳಿ ಅವರೇ.
ಕಳ್ಳರ ಕಳ್ಳನು ಕಾಂಗ್ರೆಸ್ ಕಳ್ಳರು.
ಹಾಗೂ ಪೇಮೆಂಟ್ ಗ್ರಾಮ ಪಂಚಾಯತಿ ಲಾಗನಿಗೆ ವರ್ಗಾಯಿಸಬೇಕು. GPS ಮಾಡುವಾಗ ಮಿತಿಯಲ್ಲಿ ಇರುವುದಿಲ್ಲ. ಪ್ರಕರಣವನ್ನು ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರ ಲಾಗಿನ್ಗೆ ವರ್ಗಾಯಿಸಬೇಕು. ಸಕಾಲಕ್ಕೆ ಅನುದಾನ ಬಿಡುಗಡೆಯಾಗಬೇಕು.
ಕೊಂಡ್ರೆ
PMAG 2024ರಲ್ಲಿ ಸರ್ವೆ ಆಗುತ್ತಿದ್ದರು ಅದರಲ್ಲಿ ಹೊಸದಾಗಿ ಸೇರಿಸುವ ಫಲಾನುಭವಿ ಯೋಜನೆಗೆ ಅವಕಾಶ ಕೊಡುವ ಬಗ್ಗೆ ಮಾನ್ಯ ವಸತಿ ಸಚಿವರ ಗಮನವನ್ನು ಸೆಳೆತಾ ಇದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನೀವು ದಯಮಾಡಿ ನಮ್ಮ ನೆರವಿಗೆ ಬರಬೇಕು.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದೇವೆ. 2024-25ನೇ ಸಾಲಿನ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿನಲ್ಲಿ ಈಗಾಗಲೇ 4160 ಮನೆಗಳನ್ನು ಈಗ ನಿಗದಿಪಡಿಸಲಾಗಿದೆ.
ಏನು ಸರ್ಕಾರ ದುರುಪಯೋಗ ಪಡಿಸ್ಕೊತಾ ಇದೆ, ಏನು ಒಂದೊಂದು ಪೈಸನು ಕೂಡ ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಟ್ಯಾಕ್ಸ್ ಮುಖಾಂತರ ಕಲೆಕ್ಟ್ ಆಗಿದ್ದ ಹಣನ ಯಾವುದೋ ಪಕ್ಷದ ಕಾರ್ಯಕರ್ತರಿಗೆ ನೀವು ಸಂಬಳವಾಗಿ ಕೊಡ್ತಕ್ಕಂಥದ್ದು ಎಷ್ಟು ಸರಿ?
ಮಂಜೂರಾತಿ ನೀಡುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಅಧ್ಯಕ್ಷರೇ. ಅದು ಹೊರತುಪಡಿಸಿ ಬೇರೆ ಬೇರೆ ನಿಗಮಗಳಲ್ಲಿ ಕೂಡ ಏನು
ಇದನ್ನ ದಯಮಾಡಿ ನೀವು
ಪ್ರಕ್ರಿಯೆಗಳು ಪ್ರಾರಂಭ ಮಾಡಬೇಕಾಗಿದೆ. ಅದು ಮಾನ್ಯ ಸಚಿವರಿಗೆ ತಿಳಿಸ್ಬಿಟ್ಟು ಅವರಿಗೆ ನಿರ್ದಿಷ್ಟವಾದಂತಹ ಉತ್ತರವನ್ನು ಒದಗಿಸ್ಕೊಡ್ತೇನೆ ಅಧ್ಯಕ್ಷ.
ಆ ವರ್ಡ್ ಬರ್ದು ನೀವು ಅದನ್ನ ಹಿಂಪಡಿಬೇಕು.
ಓಕೆ.
ಶಾಸಕರ ಅಧಿಕಾರನ
Krishna Nayak, Krishna Nayak, NH Konareddy ಹಾಗೂ GS Patil.
ಸರಿ ಇದೆ, ಉತ್ತರ ಕೊಟ್ಟಿದ್ದಾರೆ.
Okay. GS Patil, GS Patil.
ಮಾನ್ಯ ಅಧ್ಯಕ್ಷರೇ, 9ನೇದು ಜೆ ಶ್ರೀನಿವಾಸ್.
ಅಲ್ಲಲ್ಲ, 16.
ಕಳ್ಳರ ಕಳ್ಳರು, ಕಾಂಗ್ರೆಸ್ ಕಳ್ಳರು ಅಂತ ಹೇಳ್ರಪ್ಪ.
ಅಲ್ಲ, GS
ಕಳ್ಳರ ಕಳ್ಳರು.
ಇವತ್ತು ನಮ್ಮೆಲ್ಲರ ಅವ್ರಿಗೆ ಡಿಸ್ಟರ್ಬ್ ಮಾಡ್ತಾರೆ ನಿಮ್ಮನ್ನ ಅವರು. ಡಿಸ್ಟರ್ಬ್ ಮಾಡ್ತಾರಲ್ಲ.
ಕಳ್ಳರ ಕಳ್ಳರು, ಸರ್ಕಾರಿ ದುಡ್ಡನ್ನ ಲೂಟಿ ಹೊಡಿತಾರೆ.
GS Patil, bjp ಕಳ್ಳರು.
ಅದಕ್ಕೆ ನೀವು ಕರ್ತನ ಮಾಡಿದ್ಕೆ ಇವತ್ತು ಅಲ್ಲಿ ಕೂತಿರೋದ್ ತಾವು.
AC Srinivas, Sharath Bachegowda.
ಸನ್ಮಾನ್ಯ ಸಭಾಧ್ಯಕ್ಷರೇ.
ಜಂಪ್.